ಹಾಂ.
ಸೊ ಅಂದರೆ ನೀವು ಅವಾಗಲೇ ಹೇಳ್ತಾ ಇದ್ರಿ ಬಾಳೆ ಎಲೆಯಲ್ಲಿ ಬರಲ್ಲ ಅಂತ. ಮೇ ಬಿ ಬಾಳೆ ಎಲೆಯಲ್ಲಿ ಏನಾದರೂ ಬಂದರೆ ಟಿ ಆರ್ ಪಿ ಅವ್ರದ್ದು ಫೈ ಫಿನಾಲೆಗೆ ಬಂದಿತ್ತಲ್ಲ, ಅದು ಫಸ್ಟ್ ಇದರಲ್ಲೇ ಬಂದ್ಬಿಡುತ್ತೆ ಅನ್ಸುತ್ತೆ.
ಏಯ್, ತುಂಬ ಸೀರಿಯಸ್ ಆಗಿ ತೊಗೊಂಬಿಟ್ರೇನ್ರಿ ನೀವು? ಹಾಂ, ಏನೇನು
T R P highest T R P ಫಿನಾಲೆಯಲ್ಲಿ ಬಂತು ಅಂತ ಹೇಳ್ತಿದ್ರಲ್ವಾ, ಸೊ ಸ್ಟಾರ್ಟಿಂಗಲ್ಲೇ ಬಂದ್ಬಿಡುತ್ತೆ ಅನ್ಸುತ್ತೆ.
ಬರೀ ಏ ಟು ತ್ರೀ ಅಂತ ಹಾಕಿದ್ದಕ್ಕೆ ಸಾಹೇಬರು ಮೂರು ಕ್ವಶನ್ ಕೇಳಿದ್ರು. ಇನ್ನು ನಾನು ಬಾಳೆ ಎಲೆಯಲ್ಲಿ ಬಂದೆ ಅನ್ಕೊಳ್ಳಿ, ಇಲ್ಲಿ ಚೇರ್ ಹಾಕೋತಾರೆ ನೆಕ್ಸ್ಟು.
ಸರ್
ಬನ್ನಿ ಸರ್, ಏನು ಪ್ರಮೋಟ್ ಮಾಡ್ತಾ ಇದ್ದೀರಾ ನೀವು ಅಂತ.
Sudeep sir, Sudeep sir, ಏ.
sir ಇನ್ನೊಂದು ನಂದು ಮೈನ್ ಕ್ವಶನೇ ಕೇಳಿಲ್ಲ ಸರ್. ನಿಮ್ಮದು ಪ್ರೋಮೋ ರಿಲೀಸ್ ಆಗಿ
ಅಂದರೆ ನನ್ನ ಬಾಳೆ ಎಲೆ ಎಷ್ಟು ಡಿಸ್ಟರ್ಬ್ ಆಗ್ಬಿಡ್ತಾರೆ, ಮೇನ್ ಕ್ವಶನ್ ಬಿಟ್ಟಾಗ್ಬಿಟ್ಟು. ಎಸ್ ಮಾ, ಏನು ನೋಡ್ತೀನಿ ತಲೆಯಲ್ಲಿ?
ಸರ್, ತಲೆಯಲ್ಲಿ ನೀವು ಬಾಳೆ ಎಲೆ ಬಂದರೆ ಹೆಂಗಿರ್ತೀರ
ಆ
ಎಲ್ಲಿ?
sir? Promo compare to in ten ಸೀಸನ್ಸ್ಗಿಂತ ಈ ಸತಿ ತುಂಬ ಡಿಫ್ರೆಂಟ್ ಆಗಿದೆ. ಅಂದರೆ ಹೀರೋ ಟೈಪಲ್ಲಿ ಬರ್ತಾ ಇದ್ರಿ ಇಷ್ಟು ದಿನ ಪ್ರೋಮೋಗಳಲ್ಲಿ. ಈ ಸರಿ ನೋಡಿದಾಗ ಅದು ಸಿಂಹಾಸನ ಎಲ್ಲ ಇದೆಯಲ್ಲ, ಅದು ವಿಲನಿಶ್ ಅಂತ ಅನ್ನಿಸ್ತು. ಅಂದರೆ ಹೋದ ಸೀಸನಲ್ಲಿ ನೀವು ತುಂಬ ಕ್ಲಾಸ್ ತಗೊಂಡಿದ್ರಿ ಕಂಟೆಸ್ಟೆಂಟ್ಗಳಿಗೆ ಅವ್ರು ತಪ್ಪು ಮಾಡಿದಾಗ. ಈ ಸತಿ ಇಲ್ಲಿ ವಿ ನಾನು ಹೀರೋ ಆಗಿ ಬರ್ತಿಲ್ಲ, ವಿಲನ್ ಆಗಿ ಬರ್ತೀನಿ, ಇನ್ನೂ ಏನಾದರೂ ತಪ್ಪು ಮಾಡಿದ್ರೆ ಸಖತ್ತಾಗಿ ಕ್ಲಾಸ್ ತೆಗಿತೀನಿ ಅನ್ನೋ ಥರ ಇದೆ. ಅಂದರೆ ಹೆಲ್ ಅಂಡ್ ಹೆವೆನ್ ಕಾನ್ಸೆಪ್ಟ್ ಇರೋದ್ರಿಂದ, ರೈಟ್? ಯಾಕೆ ಆ ಪ್ರೋಮೋ ಆ ಟೈಪಲ್ಲಿ ಶೂಟ್ ಆಗಿರೋದು?
ಇಲ್ಲ ಇಲ್ಲ, ಕ್ಲಾಸಾಗಿ ಬರೋದಕ್ಕೂ ಆ್ಯಕ್ಚುಲಿ ನೆಕ್ಸ್ಟ್ ನೋಡೋಕೆ ಹೋದರೆ ಅವರು ಕಾನ್ಸೆಪ್ಟ್ ಮೇಲೆ ಹೋಗಿದ್ದಾರೆ ಈ ಸರಿ. They have gone the concept of ಸ್ವರ್ಗ ನರಕ. ಸೊ ಅವರು ಆ ಥರ ಮಾಡಿ ಬೇಕು, ಒಂದು ಹೆವೆನ್ ಆ್ಯಂಡ್ ಹೆಲ್ ಅದೇ ಫೀಲಲ್ಲೇ ಇರಲಿ ಎಲ್ಲ ಅಂದ್ಬಿಟ್ಟು they have done that ಅಷ್ಟೇ, ಏನೇನಿಲ್ಲ.
ಸುದೀಪ್.